ಹಾಯ್ ಫ್ರೆಂಡ್ಸ್, ಇದು ಡೇ ಟೂದು ಕಂಟಿನ್ಯೂಷನ್ vlog ಆಗಿರುತ್ತೆ. ಸೊ ನಾವು ರೂಮಿಗೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ವಿ, ಯಾಕಂದರೆ ನೈಟ್ ತುಂಬಾ ನಿದ್ದೆ ಇರಲಿಲ್ಲಲ್ಲ, ಹಾಗಾಗಿ ಎಲ್ಲರೂ ರೆಸ್ಟ್ ಮಾಡಿ ಆಮೇಲೆ ರೆಡಿ ಆಗಿಬಿಟ್ಟು ಫ್ರೆಶಪ್ ಎಲ್ಲ ಆಗಿ ಹೊರಡೋ ಅಷ್ಟೊತ್ತಿಗೆ ಒಂದು ಗಂಟೆ ಆಗ್ತಾ ಬಂದಿತ್ತು. ಸೊ ಮಧ್ಯಾಹ್ನ ಹೊತ್ತು ದರ್ಶನ ಇರಲ್ಲ ಅಂತ ಗೊತ್ತಿತ್ತು. ಸೊ ಹಾಗಾಗಿ ನಾವು ಈವ್ನಿಂಗ್ ದರ್ಶನ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಪ್ರಸಾದಕ್ಕೆ ಹೋಗೋಣ ಅಂತಂದು ಅಂದ್ಕೊಂಡು ಹೊರಟಿದ್ದೀವಿ.
ಈಗ ದರ್ಶನಕ್ಕೆ ಹೋಗ್ಬೇಕಂತ ಎಲ್ಲರೂ ರೆಡಿ ಆಗಿದ್ದೀವಿ. ಬಟ್ ನಮ್ಮ ಅಣ್ಣಂದ್ರೆ ಬರಂಗಿಲ್ಲ. ಏನು ಮಾಡೋದು, ಕಾಯಬೇಕು, ಕಾಯ್ತಾ ಇದ್ದೀವಿ. ಅವರು ಲಾಕ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ, ಎಷ್ಟು ಕರೆದ್ರು ಬರ್ತಿಲ್ಲ. ನಡಿ ನಡಿನೂ ರೆಡಿಯಾಗಿದ್ದಾರೆ, ಇನ್ನೂ ಅವರೇ ರೆಡಿಯಾಗಿಲ್ಲ.
ಫ್ರೆಂಡ್ಸ್, mantralaya ದಲ್ಲಿ ಎಷ್ಟು ಬಿಸಿಲು ಇರುತ್ತೆ ಅಂತಂದರೆ ನಾವು ಮಲೆನಾಡು ಸೈಡ್ ಇರೋರಿಗೆ ಆ ಕಡೆ ವೆದರ್ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಎಷ್ಟು ಬಿಸಿಲು ಅಪ್ಪಾ, ಇಷ್ಟು ನೀರು ಕುಡಿದ್ರೂ ಬಾಡಿ ಹಿಡಿತಾನೆ ಇಲ್ಲ ನೀರು, ಆ ಥರ ಆಗ್ತಾಯಿತ್ತು. ಎಷ್ಟು ವಾಟರ್ ಬಾಟಲ್ಸ್ ಖಾಲಿ ಮಾಡಿದ್ದೀವೋ ನಮಗೆ ಗೊತ್ತಿಲ್ಲ. ಅದು ಕೋಲ್ಡ್ ವಾಟರೇ ಆಗಬೇಕು, ವಾರ್ಮ್ ವಾಟರ್ ಅಂತೂ ಬಾಡಿಗೆ ಹೋಗ್ತಾನೆ ಇರಲಿಲ್ಲ.
ಎಷ್ಟು ಒನ್ ಟಿ ಬಿ ಐತಾ ಸ್ಟೋರೇಜ್?
ಫ್ರೆಂಡ್ಸ್, ಈಗ ಹೋಗ್ತಾ ಇದ್ದೀವಿ, ಬೇಗ ಬೇಗ. ಫುಲ್ಲು ಫ್ರೀ ಇದೆ, ಜನನೇ ಇಲ್ಲ ಇಲ್ಲಿ.
ನಿನಗೆ ಅದಕ್ಕೆ ನೀನು ಉಣ್ಣಲ್ಲ.
ಏ ಹಾಂ ಹಾಂ ಅಲ್ಲ ಮ್ಯಾಮ್. ಹಾಂ ಹಾಂ ಹಾಯ್ ಫ್ರೆಂಡ್ಸ್, ಈಗ ತಾನೇ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಜಸ್ಟ್ ಆಟೋದಿಂದ ಇಳಿದ್ವಿ. ಸೊ ನೋಡಿ, my brother is walking without slipper.
ಒಂದು ಮೂವತ್ತು ಗಂಟೆ ಬಂದಂಗಾತು.
ಮೂವತ್ತಲ್ಲ, ಇಪ್ಪತ್ತೆಂಟು.
So ಇಲ್ಲಿ ಬಂದಿದ್ದೀವಿ.
ನಾನು ಸ್ಪೆಕ್ಸ್ ಕಾಣೆ.
ಪಾರ ದೇವಸ್ಥಾನ ಮಸ್ತ್.
ಏ ರೇಟ್ ಇದ್ರೆ ಇತ್ತು.
ಹಾಯ್ ಫ್ರೆಂಡ್ಸ್, ನಾವು mantralaya ದಲ್ಲಿ prasada ಮುಗಿಸ್ಕೊಂಡು ಅಲ್ಲಿ ನಿಯರ್ ಪ್ಲೇಸಸ್ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸೊ ಫಸ್ಟು ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಸೊ ಅಮ್ಮ, ಸೊ ಈಗ ತಾನೇ ಬಂದ್ವಿ, ಬನ್ನಿ ಹೋಗೋಣ.
ಏ
ಬಾಮ್ಮ ಮುಂದೆ. ಹಾಂ ಮ್ಯಾಮ್,
ಹಾಂ.
ತಿನ್ನೋದು ತಿನ್ನೋದು
ಸೊ mantralaya ಕ್ಕೆ ಯಾರಾದರೂ ಹೊಸ್ದಾಗಿ ಹೋಗ್ತಾ ಇದ್ದರೆ ನೀವು ಈ ಪ್ಲೇಸಸ್ನ ನೋಡೋದನ್ನು ಮಾತ್ರ ಮರಿಬೇಡಿ. ತುಂಬ ಚೆನ್ನಾಗಿದೆ ಪ್ಲೇಸಸ್ ಮಾತ್ರ. ಫುಲ್ಲು ಹಾಗೆ ಎಷ್ಟು ಶ ಪ್ರಶಾಂತವಾಗಿತ್ತು ಅಂದರೆ ಅಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಬಿಸಿಲು ಮಾತ್ರ ಅಷ್ಟೇ ಸಖತ್ತಾಗಿತ್ತು. ಎಷ್ಟು ನೀರು ಕುಡಿದ್ವಿ ಅಂತ ನಮಗೆ ಲೆಕ್ಕ ಇಲ್ಲ, ಅಷ್ಟು ನೀರು ಕುಡಿದೀವಿ ನಾವು ಆ ಬಿಸಿಲಿಗೆ. ಅಜ್ಜಿದಲ್ಲೇ ಹೋಯ್ತು.
ಅದೇನು ನಿರ್ಮಾಣ ಮಾತ್ರ ಒಂದೇ ಆಗ್ತದೆ.
ಹಾಂ
ನೋಡಿದ್ರೆ ತುಂಬ ಒಂದು ಅರ್ಧ.
ಯಾವುದು ದಿಂಬು.
ಮ್ಯಾಮ್, ಮಾವಿನಕಾಯಿ
ಏಕೆ ಫೋನ್ ಹುಷಾರು, ಆ ಮಂಗ ಇದಾವ ಆ ಕಡೆ.
ಏಕೆ? ಹಾಂ, ಡ್ಯಾಡಿ ಡ್ಯಾಡಿ ಸೈಡ್.
ತಡಿ ಬಂದೆ.
ನೀರು ತೊಗೊಳೋದು ಅರ್ಧ ಲೀಟ್ರ್.
ಅಲ್ಲದ ನಾವು ಕುಡಿಯೋ ನೀರು ಅಂತ ಹೇಳಿ
ಬಾಮ ನಡಿ ನೀನು.
ಫುಲ್ಲಿತ್ತು.
ಹೋಗ್ಬೋದಾ? ಹಾ, ಇಲ್ಲಿದ್ದೀನಿ.
ಬಿಡ್ತಾರಂತ.
ಹ್ಞೂ, ಇದು ಇಲ್ಲೇ ಬಂದು ಅದಕ್ಕೆ ಹಿಂಗೆ ಕಟ್ಟಿರೋದು.
ಏನ್ನ?
ಆ ಹುಳ ಒಂದ್ಸಲಿ ರಾಜನ ಮುಖದ ಮೇಲೆ ಒಂದ್ಸಲಿ ಬರ್ತು, ಇನ್ನೊಂದ್ಸಲಿ ಬಂತು, ಇನ್ನೊಂದ್ಸಲಿ ಬರ್ತು.
ನಾನು ಇದನ್ನೇ ಮಾಡ್ಬಿಟ್ಟಿನಿ ಆಂಜನೇಯನ ದೇವಸ್ಥಾನ ಅನ್ಕೋತೆ ಅಲ್ಲ.
ಏನ್ ಮಾಡ್ಬೇಕು ಅವ್ನ ಕತೆ? ಮುಖ ಎಲ್ಲವೂ ಸಹಿತ ಗಾಯವಾಯ್ತು.
ಪಂಚಮುಖಿ ಆಂಜನೇಯ.
ಅದಕ್ಕೆ ನೀನು ಬೇಡ, ನೀನ್ ರಾಜ್ಯ ಪೋಷಣೆ ಬೇಡ, ನಿಂಗೆ ಬಿಟ್ಬಿಡ್ತೀನಿ ಹೋಗ್ಬಿಟ್ಟು. ನೋಡ್ರಿ, ಆ ಕ್ರಿಮಿಯಿಂದಲೇ ರಾಜ್ಯವನ್ನ ಆಡಿಸ್ತಾ ಇದ್ದ. ಇಂತಹ ಒಂದು ಮಹಿಮೆ ಸಂಪರ್ಕ ಎಂಬತಕ್ಕಂಥದ್ದಾಗುವುದು, ಸಂಪರ್ಕ ಎಂಬತಕ್ಕಂಥ ಬದುಕು ಆಗಿಬಿಟ್ರೆ ಸಾಕು, ನಾವು ಉದ್ಧಾರರಾಗಿ ಅಂತ ಹೇಳ್ತಾ ಇದ್ದಾರೆ. ಇಂತಹ ಯಾವ ಅನೇಕ
ನೀನು ಬಾಹರ್.
ಏನೋ ಇರ್ಬೋದು.
అవతల నుంచి మెట్లు ఉంటాయి, అవతల నుంచి ఉంటాయండి.
ಹಾಯ್ ಫ್ರೆಂಡ್ಸ್, ಈಗ ತಾನೇ ದರ್ಶನ ಆಯಿತು. ಆ ದರ್ಶನ ಮುಗಿಸ್ಕೊಂಡು ಅಲ್ಲಿ ಮಂತ್ರಾಕ್ಷತೆ ಮತ್ತು ತೀರ್ಥ ತಗೊಂಡು ಇವಾಗ ಬಂದು ಕೂತಿದ್ದೀವಿ. ನಾನು, ಮಮ್ಮಿ, ಪಪ್ಪ, ಅಣ್ಣ, ಇದು ಅಜ್ಜಿ ಅವರೆಲ್ಲ ರೂಮಲ್ಲಿದ್ದಾರೆ. ನಮಗೋಸ್ಕರ ವೇಟ್ ಮಾಡ್ತಿದ್ರಂತೆ. ನಾವಿಲ್ಲೇ ಕೈ ಕಾಲು ಮುಖ ತೊಳ್ಕೊಂಡು ಬಂದ್ವಿ. ಸೊ ಅವರಿಗೂ ಬರಕ್ಕೆ ಹೇಳಿದ್ದೀವಿ, ಇನ್ನೇನು ಬರ್ತಾರೆ. ಸೊ ನೀವು ಇಲ್ಲಿಂದನೇ ದರ್ಶನ ಮಾಡಿ. ಹ್ಞೂ
ಡ್ರೋನ್ ಮಾಡಿಸ್ಬೇಕಲ್ಲ ಅದು ನೋಡಕ್ಕೆ.
ಹಾಂ
ಏನದ ರಾಮನ್ ಹಂಗ
ಅಮ್ಮ, ಡ್ಯಾಡಿ ಡ್ಯಾಡಿ ಪುನೀತ್ ಮೇ ಡ್ಯಾಡಿ ಪುನೀತ್ ಕನ್ನಡದಲ್ಲಿ ರಿಲೀಸ್ ಅಲ್ಲ, ಕಲಾವಿದ.
Video release. ಹ್ಮ್.
ಬಂದ್ಬಿಡು ನೀನು. ಫ್ರೆಂಡ್ಸ್, ನೈಟು ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ನಾವು ದೇವಸ್ಥಾನದಲ್ಲೇ ಮಲ್ಕೋಬೇಕು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದೀವಿ, ನಾನು, mummy, daddy. So full tired ಆಗಿಬಿಟ್ಟಿತ್ತು. ಅದಕ್ಕೆ ಇದು ರಾಯರ ಸನ್ನಿಧಾನದಲ್ಲೇ ಮಲ್ಗೋಣ ಅಂತ ಹೇಳ್ಬಿಟ್ಟು ರಾಯರ ಸನ್ನಿಧಿಗೆ ಹೊರಟಿದ್ದೀವಿ.